ಯುವ ಬಂದ್ರು, ಎಲ್ಲರೂ ಕೂಡ ಬಂದು ಭಾಗವಹಿಸಿದ್ರು. ಎಲ್ಲ ನಮ್ಮ ಬಾಳ ಮುನಿರಾಜಣ್ಣು, ನಮ್ಮ ಕೆ ಆರ್ ಎಸ್ ಪಾರ್ಟಿ ಅವರು ಎಲ್ಲರೂ, ಸಿದ್ಧಾರ್ಥ ಎಲ್ಲ, ಜೈ ಭೀಮ್ ಸೇನೆ ಎಲ್ಲ ಬಂದಿದ್ರು ಕೂಡ ನಮ್ಗೇನು ಸಮಸ್ಯೆಗಳು ಬಗೆಹರಿಸೇ ಇಲ್ಲ.
ಈಗ ಸಿ ಸಿ ಒ ಅವರೇ ಚಾರ್ಜ್ ಅಲ್ಲಿ ಇದ್ದಾರೆ.
ಸುಮ್ಮನೆ ಅಲ್ಲ, ಇವಾಗ ಸಿ ಒ ಚಾರ್ಜರ್ ಇದ್ದಾರೆ, ಅವ್ರಿಗೂ ಗೊತ್ತು ಸರ್ ನಮ್ಮ ಪರಿಸ್ಥಿತಿ ಏನು ಅಂತ ನಮಗೂ ಗೊತ್ತು
ಈಗ ಅವ್ರಿಗೆ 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 ನಾನು ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿಸಿ ಇಮಿಡಿಯೇಟ್ ಡೈರೆಕ್ಷನ್ ಕೊಡ್ಸೋಣ.
ಸರ್. ಲಾಸ್ಟ್ ಟೈಮು ಕೂಡ ಸರ್ ಒಂದೇನು ಗೊತ್ತಾ, ನಾವ್ ಹೇಳಿದ ಏನ್ ಗೊತ್ತಾ, ಲಾಸ್ಟ್ ಟೈಮ್ ಇಪ್ಪತ್ತೆಂಟು ಅಕ್ಟೋಬರ್ ಹದಿನೈದು ದಿನ ಟೈಮ್ ಕೊಟ್ಟಿದ್ರು. ಬರೀ ಹದಿನೈದು ದಿನ ಟೈಮ್ ಕೊಟ್ಟರೆ ಎಲ್ಲ ನಾವೇನೇ ಸಮಸ್ಯೆಗಳು ಬರ್ತಿದ್ರಲ್ಲ ಹದಿನೈದು ದಿನಗಳು ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಅಹೋರಾತ್ರಿ ಧರಣಿ ಮಾಡಿದ್ವಿ. ರಾತ್ರಿ ಕೂಡ ಮಲ್ಕೊಂಡಿದ್ರಲ್ಲೇ, ಏನೋ ಪಂಚಾಯತಿ ಮುಂದೆ ಮಲ್ಕೊಂಡು ನಾವು ಹೋರಾಟ ಮಾಡಿದ್ರಿ ನಮ್ಮ ಮಕ್ಕಳು ನಾವು ಪಡ್ಕೊಳಕ್ಕೋಸ್ಕರ. ನೀವು ಇದಕ್ಕೂ ಸಮಸ್ಯೆಗಳು ನೀವು ಬಗೆಹರಿಸಿಲ್ಲ ಅಂದ್ರೆ ಏನ್ ಸರ್ ಸಮಾಜ ಇದು? ಹಾ, ನಮ್ಗೆ ಇವಾಗ ಆರ್ ಐ ಬರಬೇಕು. ನೀವು ಆರ್ ಐ ನೀವಾಗೆ ಕಳ್ಸ್ಬಿಡ್ಬೇಕಾ? ನಾವು ಇವಾಗ ನಾವು ನಕಾಶೆ ದಾರಿ ಬಿಡ್ಸ್ಕೊಟ್ಬಿಡ್ತೀವಿ. ಆರ್ ಐನ ಕರ್ಸಿ, ಇವಾಗೆ ಆರ್ ಐನ ಕರ್ಸಿ, ಉಪತಹಶೀಲ್ದಾರನ್ನು ಕರ್ಸಿ, ಎಲ್ಲ ಕರ್ಸ್ಬಿಟ್ಟು ಪಿ ಡಿ ಒನು ಇಲ್ಲಿ ಕರ್ಸಿ ಏನ್ ಸಮಸ್ಯೆ ಅಂತ ನೀವು ವಸ್ತುಸ್ಥಿತಿನ ಕೇಳಿ ಸರ್.
ಇದ್ರ ಮೇಲೆ ನಾವೊಂದು ಡೈರೆಕ್ಷನ್ ಕೊಡೋಣ, ರೈಟಿಂಗ್ ಅಲ್ಲಿ ಡೈರೆಕ್ಷನ್ ಕೊಟ್ಬಿಟ್ಟು ಮಾತಾಡೋಣ.
ಅಲ್ಲ, ಈಗ ರೈಟಿಂಗ್ ಡೈರೆಕ್ಷನ್ ಅಲ್ಲ.
ಇದ್ರ ವಿಚಾರವಾಗಿ ಇವರು ಅಲ್ಲಿ ಪಂಚಾಯತ್ ಹತ್ರ ಕುತ್ಕೊಂಡಿದ್ದಾಗ
ಹ್ಮ್
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ಇದೇ ಸಿ ಒ ಮೇಡಮ್ನವರೇ ನಾನು ಆದಷ್ಟು ಜಲ್ದಿ ಬಗೆಹರಿಸ್ಕೊಡ್ತೀನಿ
ಸರ್
ಈಗ
ಹಾ
ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರು.
ಸಿ ಒ ಸಿ ಒ ಮೇಡಮ್ನವ್ರಿಗೆ ಕೋರ್ಟ್ ಒಂದು ಪರ್ಸನಲ್ ಅಪಿಯರೆನ್ಸ್ ಇದೆ, ಹೋಗಿದ್ದಾರೆ,
ತಿರ್ಗಾ ಮತ್ತೆ ನೀವು ಸಿ ಒ ಅವ್ರ ಮೇಲೆ ಹಾಕ್ತಾ ಇದ್ದೀರಾ.
ಹ್ಮ್ ಹ್ಮ್ ಆಯ್ತು.
ಮಧ್ಯಾಹ್ನದ ಮೇಲೆ ಬರ್ತಾರೆ. ನಾನು ಅವ್ರ ಗಮನಕ್ಕೆ ತಗೊಂಡ್ಬಂದು ನಾನು ಇವತ್ತೇ ನಾನು ಡೈರೆಕ್ಷನ್ಸ್ ಕೊಡಿಸ್ತೀನಿ.
ಹ್ಮ್ ಅಲ್ಲ ಸರ್, ಇವತ್ತು ಲಾಸ್ಟ್ ಟೈಮ್ ಕೂಡ ಎಲ್ಲ ಅದು ಮನು ಇದ್ಕೊಡು ಮನು. ಲಾಸ್ಟ್ ಟೈಮ್ ಕೂಡ ಲಾಸ್ಟ್ ಟೈಮ್ ಕೂಡ ಅವೆಲ್ಲ ಕೊಟ್ಟಿರೋ ರೆಕಾರ್ಡ್ಸ್ ಐತೆ. ಹದಿನೈದು ಹದಿನೈದು ದಿನದೊಳಗೆ ಕೊಡ್ತೀನಿ ಅಂತ ಹೇಳಿದ್ರೆ ರೆಕಾರ್ಡ್ಸ್ ಎಲ್ಲ ಐತೆ. ಅವರೇ ಬಂದಿದ್ರು ಕೂಡ ಅವ್ರ ಮುಖಾಂತರನೇ ಪಿ ಡಿ ಒ ಮುಖಾಂತರ ಇದು ಮಾಡ್ಕೊಟ್ಟಿದ್ರಿ. ಆರ್ ಐ ಇದ್ರು, ಯಾರು ಚಿದಾನ ಇವರಿದ್ರು, ಇವರು ಇದ್ರು.
ಹೇಳಿದೆ, ಇದು ಎರಡೂ ಡಿಪಾರ್ಟ್ಮೆಂಟ್ ಸೇರಿ ಮಾಡೋಂಥ ಕೆಲಸಗಳಿದ್ದಾವೆ.
ಹಾ, ಎರಡು ಡಿಪಾರ್ಟ್ಮೆಂಟ್ ಅವ್ರು ಸೇರಿ ಪಂಚಾಯತಿ ಅವ್ರು ಸೇರಿ ಮಾಡ್ಕೊಡ್ಬೇಕು.
ನೋಡಿ ನೋಡಿ ನೋಡಿ,
ಇವ್ರಿಗೆ ಅವರು ಡೈರೆಕ್ಷನ್ ಕೊಟ್ಟಿದ್ರು, ಏನು ಮಾಡ್ಕೊಟ್ಟಿಲ್ಲ.
ಹೌದು,
ಅದು ನಕಾಶೆ ದಾರಿ ಬಿಡ್ಸಕ್ ಹೋದ್ರೆ ಅವ್ರು ಯಾರು ಅಡ್ಡ ಬರ್ತಾರೆ ಅಂತ, ಇವ್ರು ಯಾರು ಅಡ್ಡ ಬರ್ತಾರೆ ಅಂತ ಭಯ ಬೀಳ್ತಾ ಇದ್ದಾರೆ ಅಧಿಕಾರಿಗಳೇ, ಭಯ ಬೀಳ್ತಾ ಇದ್ದಾರೆ.
ನಕ್ಷೆ ದಾರಿ ಇದ್ರೆ ಬಿಡಿಸ್ಬೇಕು.
ಅಂದ್ರೆ ಏನಕ್ಕೆ ಸರ್ ಪೊಲೀಸ್ ಪ್ರೊಟೆಕ್ಷನ್ ಹಾಕಿ ಮಾಡ್ಸಿ, ಪಾಪ ಅವ್ರು ಬರಲ್ಲ ಅಂತಾರೆ ಪೊಲೀಸವರು.
ಇಲ್ಲ, ಮಾಡ್ತೀವಿ ಮಾಡ್ತೀವಿ.
ಅಲ್ಲ, ಪೊಲೀಸವ್ರು ಕರ್ಸಿ ಮಾಡ್ಸೋದೇ ಇಲ್ಲ ಅಂತೀರಾ? ಅಲ್ಲಿ ಯಾರು ದಲಿತ ಕೇರಿಗೆ ದಾರಿ ಬಿಡ್ತಾ ಇಲ್ಲ. ಯಾರಿಗಿದೆ ಎಲ್ಲ ಹೊಣೆ? ನೀವ ಹೊಣೆ ನಾವಾ ಹೇಳಿ?
ಜೊತೆ ನಾವುಗಳು ಇರ್ತೀವಿ, ನಾವುಗಳು ಇರ್ತೀವಿ.
ಅಲ್ಲ, ಏನ್ ನೀವ ಹೊಣೆ ನಾವ ನಾವ ಹೊಣೆ ನೀವ ಹೇಳಿ ಸರ್ ಅಷ್ಟೇ.
ಸರ್ ಮತ್ತೆ ಈಗ ಅಧಿಕಾರಿಗಳೇನೆ ಬರೀ ಭರವಸೆ ಕೊಟ್ಟು ಹೋಗ್ಬಿಟ್ರೆ ಹೆಂಗೆ ಸರ್?
ಹ್ಮ್
ಕೆಲಸ ಈಗ ಮಾಡ್ಸೋರು ಯಾರು, ಬಿಡಿಸ್ಕೊಡೋರು ಯಾರು ಸರ್?
ಗೊತ್ತಲ್ಲ, ಈಗ ಡಿ ಸಿ ಅವ್ರು ಬರ್ತಾ ಇದ್ದಂಗೆ ನಾನು ಸೀರಿಯಸ್ ಆಗಿ ಹೇಳ್ತೀನಿ.
ಮೇಡಮ್ ಅವ್ರನ್ನೇ ಆವತ್ತಿನ ದಿನದಲ್ಲಿ ನಾವು ಅಲ್ಲಿ ಅಲ್ಲಿ ಕೊಟ್ಟಿದ್ದ ಇದು ಕುಂತಿದ್ದಾಗ ಮೇಡಮ್ ಅವ್ರನ್ನ C O madam C O ಆಗಿದ್ರು ಆಗ ಸಿ ಒ ಮೇಡಮ್ ಅವ್ರನ್ನ
ಇದೆ ಅಂದ್ಬಿಟ್ಟು ನಾನು ಲೆಟರ್ಸ್ ಎಲ್ಲ ರೆಡಿ ಮಾಡಿಸಿ,
ಪಂಚಾಯತ್ ಸಿ ಆಗಿದ್ರು,
ನಾನೇ ಖುದ್ದಾಗಿ ಬಂದು ಕರ್ಕೊಂಡು ಹೋಗಿ
ಇವಾಗ ಅವ್ರೆ.
ಈಗಲೂ ಸಿ ಒ ಅವರೇ ಇದ್ದಾರೆ.
ಮಾಜರ್ ಮಾಡಿಸಿ.
ಹಾ,
ಹೌದು ಸರ್, ಹೌದು ಸರ್, ಈಗ ಅವರೇ ಇದ್ದಾರೆ. ಅವರೇನೆ ಹದಿನೈದು ದಿನದೊಳಗಡೆ ಬಗೆಹರಿಸ್ಕೊಡ್ತೀನಿ ಅಂತ ಅವ್ರು ಹೇಳ್ಬಿಟ್ಟು ಇವತ್ತು ಆರು ತಿಂಗಳಾದ್ರೂ ಬಗೆಹರಿಸಲಿಲ್ಲ ಅಂದ್ರೆ ಅದೇನು ಆಶ್ವಾಸನೆನಾ?
ಇವಾಗ ಮತ್ತೆ
ಸರ್, ಈಗ ತಾವೇನೋ ಬಂದಿದ್ದೀರಿ, ಈಗ
ಹಾ, ಆಶ್ವಾಸನೆನಾ?
ಸಾಹೇಬ್ರೇನ್ ಮಾತಾಡ್ತಾರೆ.
ಹಾ,
ಕರ್ಸ್ಬಿಡಿ
ಕರ್ಸಿ ಸರ್, ಕರ್ಸಿ ಸರ್.
ಸಿ ಒ ಮೇಡಮ್ ಅವರು ಕೋರ್ಟ್ ಹೋಗಿದ್ದಾರೆ,
ಮೂರು ಗಂಟೆಗೆ ಬರ್ತಾರಂತ
ರಿಟ್ ಅಪೀಲ್ ಇದೆ.
ಸರ್. ಈಗ ಬಂದ್ಬಿಟ್ಟಿದ್ದೀವಿ ಬೆಳಿಗ್ಗೆ.
ಎಷ್ಟೊತ್ತು ಬರ್ತಾರೆ ಗೊತ್ತಿಲ್ಲ ಸರ್. ಈಗ ಬೆಳಗ್ಗೆ ರೀಚ್ ಆದ್ರೆ ಮಧ್ಯಾಹ್ನದೊಳಗೆ ಬರ್ತಾರೆ.
ಸರ್. ಇವಾಗ
ಕೇಸ್ ಮಧ್ಯಾಹ್ನಕ್ಕೆ ರೀಚ್ ಆದ್ರೆ ಐವತ್ತೈದು ಕೇಸ್ ನಂಬರು.
ಸಾಹೇಬ್ರೆ, ಈಗ ಇವಾಗ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದು ಯಾರು?
ಯಾರು
ನಮ್ಮ ಸ್ಪರ್ಧೆ ಅಲ್ಲ, ಗಮನಕ್ಕೆ ತರೋದು ನೀವು ತರ್ತೀರಾ.
ನಾನು ಅವ್ರ ಗಮನಕ್ಕೆ ತಗೊಂಡ್ ಬರ್ತೀನಿ ಸರ್.
ಇವಾಗ ಇಲ್ಲಿ ನಾವೆಲ್ಲ
ಸರ್? ಈಗಾಗಲೇ ಗಮನಕ್ಕೆ ಬಂದಿದೆ ಅದು
ಗಮನಕ್ಕೆ ಅಲ್ಲ, ಗಮನಕ್ಕೆ ಬಂದಿದೆ.
ಅಣ್ಣ ಒಂದ್ ನಿಮಿಷ
ನಾವು
ಸರ್
ಸರ್, ಗಮನಕ್ಕೆ
ಲೆಟರ್ಸ್
ಗಮನಕ್ಕೆ ಬಂದು ಜಾಸ್ತಿನೇ ಆಗಿದೆ
ಬಂದಿದೆ. ನೀವು ಹೊಸದಾಗಿ ನೀವು ಹೊಸದಾಗಿ
ಲೆಟರ್ಸ್ ಲೆಟರ್ಸ್ ರೆಡಿ ಮಾಡಿ ರೈಟಿಂಗ್ ರೈಟಿಂಗ್ ಅಲ್ಲಿ ಅವ್ರು ಕೊಟ್ಟು ನಾನು ವ್ಯವಸ್ಥೆ ಮಾಡ್ತೀನಿ.
ಸರ್, ಗಮನಕ್ಕೆ ಬಂದಿದೆ, ಜಾಸ್ತಿನೇ ಬಂದಿದೆ ಗಮನಕ್ಕೆ, ಇದೊಂದೇ ಅಲ್ಲ.
ಸರ್, ಅಲ್ಲ ಸರ್, ನಾವೆಲ್ಲ ರೈಟಿಂಗ್ ಅಲ್ಲಿ ಕೊಟ್ಟಿದ್ರಿ, ಮಾಜರ್ ಮಾಡಿಸಿದಿರಿ.
ನಾವು ತಹಶೀಲ್ದಾರ್ ಕೇಳಿದ್ರೆ ಏನಂತಾರೆ ಗೊತ್ತಾ? ತಹಶೀಲ್ದಾರ್ ಅವ್ರನ್ನೇನ್ ಅನ್ಬೇಕು, ನಾಲಾಯಕ್ ಅನ್ಬೇಕೇನೋ ಅಂತ ಗೊತ್ತಿಲ್ಲ ನಮ್ಗೆ. ಅವರು ಅವ್ರ ಕೆಲ್ಸಕ್ಕೆ ಬ ನಾಲಾಯಕ್ ಅವರೆಲ್ಲ, ಹೋಗಿ ಹೋರಾಟ ಮಾಡಿ ಅಂತಾರೆ. ಪ್ರಜಾಪ್ರಭುತ್ವದಲ್ಲಿ ಹಕ್ಕೈತೆ, ಹೋರಾಟ ಮಾಡ್ತೀರಿ, ನಾವ್ ಇಲ್ಲ ಅಂತ ಹೇಳಲ್ಲ. ಹಕ್ಕು ನಾವು ಹೋರಾಟ ಮಾಡಿದ್ರೆ ಪಡ್ಕೊಳ್ತೀರಿ, ಹೋರಾಟ ಮಾಡಿ ಅಂತಾರೆ. ಅವ್ರು ಬಂದು ಸ್ಥಳ ಮಾಜರ್ ಮಾಡ್ಬೇಕು, ಇಲ್ಲ ಏನೋ ಒಂದು ಮಾಡ್ಬೇಕು, ಯಾರಿಗೋ ನೋಟಿಸ್ ಕೊಡ್ಬೇಕು ಅಂತದ್ ಏನು ಇಲ್ಲ.
ತಹಶೀಲ್ದಾರ್ ನಮಗೂ ನಿಮಗೂ ಭಾರತ ದೇಶದ ಪ್ರಜೆಗಳು ಇಲ್ಲಿ ನಾವು ಓಟ್ ಹಾಕೋ ಹಕ್ಕಿದೆಯಲ್ಲ ಸರ್.
ಎಲ್ಲಿದೆ
ಸರ್? ಒಂದು ಬಡವ್ರನ್ನ ನಿರ್ನಾಮ ಮಾಡೋಂಥ ಕೆಲಸ ಮಾಡಿ, ಆ ಥರ ಕಾನೂನು ತಂದು ಏನೋ ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟು ಬಡವರು ಇರಲೇಬಾರ್ದು, ಆ ಥರ ಮಾಡಿ.
ಸರ್ಕಾರ ಇಲ್ಲ, ಕಂಪನಿ ಸರ್ಕಾರ.
ಕಾರ್ಪೊರೇಟ್ ಕಂಪನಿಗಳನ್ನ ಮಾಡ್ತಾ ಇರೋದು
ಸರ್. ಈಗ ನೀವು ಎಲ್ಲ ಅಧಿಕಾರಿಗಳ ಗಮನಕ್ಕಿದೆ ಸರ್, ಎಲ್ಲ ವಿಷಯಗಳು ಇದೆ.
ನೋಡಿ ಸರ್, ಪಿ ಡಿ ಒಗಳಿಗೆ
ನಾವೇನು ಈಗ ಏನು ಖಾಸಗಿ ಸ್ವತ್ತುಗಳನ್ನ ಉಳಿಸ್ಕೊಡಿ ಅಂತ ಕೇಳ್ತಾ ಇರಲ್ಲ, ಸರ್ಕಾರಿ ಸ್ವತ್ತುಗಳನ್ನ ಉಳಿಸ್ಕೊಡಿ ಅಂತ ನಾವು ಹೋರಾಟ ಮಾಡ್ಬೇಕಾ ಸರ್? ನಾವು ಹೋರಾಟ ಮಾಡ್ಬೇಕಾ
ಸರ್?
ಸರ್ ಈಗ ಮೇಡಮ್ ಬಂದಿಲ್ಲಲ್ಲ ಸರ್, ಮೇಡಮ್ ಇಲ್ಲ,
ನಾವು ಪರಿಹಾರ ಆಗಂಟ
ಈಗ ನಾವು ಇಲ್ಲಿಂದ ಹೋಗ್ಬಿಟ್ಟು ನಮ್ಮ ಪಂಚಾಯತ್ ಮುಂದೆ ಕುತ್ಕೊಂತೀವಿ, ಮೇಡಮ್ ಅಲ್ಲೇ ಕರ್ಕೊಂಡ್ಬಿಡಿ, ಅಲ್ಲೇ ಮಾತ್ರ
ಸರ್. ಬೇಡ, ಮೂರು ಗಂಟೆವರೆಗೂ ಇಲ್ಲೇ ವೇಟ್ ಮಾಡೋಣ ಬಿಡ್ರಿ.
ಇಲ್ಲೇ ವೇಟ್ ಮಾಡ್ತೀರಿ ಸರ್, ಮೂರು ಗಂಟೆವರೆಗೂ ಇಲ್ಲೇ ವೇಟ್
ಮೂರು ಗಂಟೆವರೆಗೂ ಇಲ್ಲೇ ವೇಟ್ ಮಾಡ್ತೀರಿ. ಆ ಹೋರಾಟ ಸರ್
ಮೂರು ಗಂಟೆವರೆಗೂ ಇಲ್ಲೇ.
ದಯವಿಟ್ಟು
ನಮ್ಮ ಹಕ್ಕು ನಮ್ಗೆ ಕೊಡ್ರಿ.
ಅಲ್ಲ ಸರ್, ಸರ್ ನಮ್ಗೆ ಅಧಿಕಾರಿಗಳ ಮೇಲೆ ಆಶ್ವಾಸನೆ ಕೊಟ್ಬಿಡಿ, ನೀವು ಕೊಡಕ್ಕಂತ ಫುಲ್
ಮೂರು ಗಂಟೆವರೆಗೂ ಕುತ್ಕೊಂಡ್ಬಿಡಿ, ಮೇಡಮ್ ಬರೋವರೆಗೂ.
ಅದೇ ಮೇಡಮ್ ನಾವು ಬರೋರು ಕೂತಿರ್ತೀರಿ. ಒಳ್ಳು ಭರವಸೆಗಳು ಕೊಟ್ಟು ಕೊಟ್ಟು ಈ ಜನಪ್ರತಿನಿಧಿಗಳು, ಈ ಕಳ್ಳ ಅಧಿಕಾರಿಗಳು ನಮ್ಗೆ ಬೇಜಾರಾಗ್ಬಿಟ್ಟೈತೆ. ನೀವೇನ ಅನ್ಕೊಳ್ಳಿ ನಮ್ಮನ್ನ.
ಇವಾಗ ಎಲ್ಲ ಇದೇ ತರ ಹೋದ್ರೆ ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ
ಸರ್. ಇಲ್ಲಿ ಇಲ್ಲಿ ಏನೋ ಶ್ರೀಮಂತರು ತೊಂದರೆ ಆಗ್ತಾ ಇಲ್ಲ, ಈ ಮಧ್ಯಮ ವರ್ಗದವರು ಬಡವ್ರಿಗೆ ತೊಂದರೆ ಆಗ್ತಾ ಇರೋದು.
ಕಂಪನಿ ಅಧಿಕಾರಿಗಳಲ್ಲ.
ಯಾಕೆ ನಾವು
ಸರ್, ಈ ಪಿ ಡಿ ಒಗಳಿಗೆ ಖಾತೆಗಳಿಗೆ ವೈಟ್ನರ್ ಹಚ್ಚಂತ ಅಧಿಕಾರ ಯಾರು ಕೊಟ್ಟಿದ್ದಾರೆ ಸರ್? ನೋಡಿ ಸರ್, ಇಲ್ಲಿ ಆರ್ ಟಿ ಕೃಷ್ಣಪ್ಪ ಅಂತ ಇದೆ. ಇದೇ ಸರ್ಟಿಫಿಕೇಟ್ ಕಾಪಿ ನಾನು ಕೇಳಿದ್ರೆ ಇವರು ಅವನು ಯಾವುದೇ ಮೂಲ ದಾಖಲಾತಿ ಇಲ್ಲ ಅಂತ ಕೊಡ್ತಾರೆ. ಅವನಿಗೆ ಖಾತೆ ರಿಜಿಸ್ಟರ್ ಬರೀತಾರೆ, ವೈಟ್ನರ್ ಹಚ್ತಾರೆ. ನಾವು ಕೇಳಿದ್ರೆ ಅದೇ ಸ್ವತ್ ನಂಬರ್ಗೆ ಅವ್ರ ಅಣ್ತಮ್ಮಂದಿರ್ದು ಇನ್ನೊಬ್ರದ್ದು ಯಾರ್ದೋ ಹೆಸರುಗಳು ಬರ್ದ್ಬಿಟ್ಟು ರಸ್ತೆಗಳಿಗೆ ಮನೆಗಳಿಗೆ ಅವಕಾಶ ಕಟ್ಕೊಳ್ಳೋಕೆ ಅವಕಾಶ ಕೊಡ್ತಾರಲ್ಲ, ನಾವು ಯಾರನ್ನ ಕೇಳ್ಬೇಕು? ಹಿಂದಕ್ಕಿರೋನ್ ಪರಿಸ್ಥಿತಿ ಏನಾಗಬೇಕು? ಬಡವರು ಏನಾಗಬೇಕು? ಇವನು ದುಡ್ಡಿಸ್ಕೊಂಡು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಇವರು ರಸ್ತೆಯಲ್ಲಿ ಮನೆ ಕಟ್ಕೊಂಡಿರೋದಕ್ಕೆಲ್ಲ ಇವನು ಖಾತೆಗಳು ಮಾಡಿಬಿಟ್ರೆ ನಾವೇನಾಗಬೇಕು ಸರ್? ಹಿಂದಕ್ಕಿರೋರ್ ಪರಿಸ್ಥಿತಿ ಏನಾಗಬೇಕು?
ಅಂಬೇಡ್ಕರ್ ಭವನ ಹೊಡೆದಾಕಲ್ಲ ಸರ್, ಅಂಬೇಡ್ಕರ್ ಭವನ
ಸರ್ಕಾರಿ ಆಸ್ಪತ್ರೆ ಹೊಡೆದಾಕ್ಬಿಟ್ಟು ಮನೆ ಕಟ್ಟಿಸ್ತಾ ಇದ್ದಾನೆ ಸರ್ ಮೆಂಬರ್, ಒಬ್ಬ ಮೆಂಬರು. ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಕಲ್ಲಿಟ್ರೆ ಬಿಡಲ್ಲ.
ಇದೊಂದೇ ಸಮಸ್ಯೆ ಇದು ಒಂದೇ ಊರಿನ ಸಮಸ್ಯೆ ಅಲ್ಲ
ಸರ್. ಈ ದೇಶ ಈ ದೇಶ ಪಿ ಡಿ ಒ ಮೇಲೆ ನಿಂತಿದ್ಯಾ, ಜನಪ್ರತಿನಿಧಿಗಳ ಮೇಲೆ ನಿಂತಿದ್ಯಾ, ಪ್ರಜೆಗಳ ಮೇಲೆ ಯಾರ ಮೇಲೆ ನಿಂತಿದೆ ಸರ್?
ಸರ್, ಪಿ ಡಿ ಒಗಳಂತ ನಾಲಾಯಕ್ ಅವ್ರೇನ್ ಓದ್ಕೊಂಡ್ ಬರ್ತಾರೋ ಇಲ್ಲ ಗೊತ್ತಿಲ್ಲ. ಅವ್ರಿಗೆ ಗ್ರಾಮ ಪಂಚಾಯತಿ local local self self government ಓದ್ಕೊಂಡ್ ಬರ್ತಾರೋ ಗೊತ್ತಿಲ್ಲ, ಸಂವಿಧಾನದಲ್ಲಿ ಓದ್ಕೊಂಡೇ ಬರಲ್ಲ ಅವರು.
ಸರ್ ಹೇಳ್ತಾನೆ,
ಅಂತ ನಾಲಾಯಕರು. ಅವ್ರಿಗೆ ಯಾವ್ದ್ಯಾವ್ದು ಏನೇನು ಏನೇನ್ ಮಾಡ್ಬೇಕು, ನೈನು ಟೆನ್ ಹೆಂಗ್ ಕೊಡಬೇಕು, ಈ ಬಿ ಖಾತೆ ಹೆಂಗ್ ಮಾಡ್ಬೇಕು, ಈ ಖಾತೆ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಅವ್ರಿಗೆ. ಸುಮ್ನೆ ನೋಟಿಸ್ ಕೊಡ್ತಾರೆ. ಸುಮ್ನೆ ನೋಟಿಸ್ ಕೊಟ್ಬಿಟ್ಟು, ಅಲ್ಲ ಇವಾಗ ನಮ್ ನಮ್ಮ ನಮ್ ಕೇರಿಗಳಲ್ಲಿ ಹಾಕೊಳ್ಳಿ, ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ, ಒಂದ್ ಸೈಡಿಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ನು ಯಾವನೋ ಒಬ್ಬ ತಕರಾರು ಅರ್ಜಿ ಕೊಡ್ತಾನೆ ಅಂತ ಹೇಳ್ಬಿಟ್ಟು ನಾವಿರ್ತಕ್ಕಂಥ ಮನೆಗಳಿಗೆ ನಾವು ಈ ಖಾತೆ ಮಾಡಕ್ ಕೊಡ್ತಾ ಇಲ್ಲ ಅವರು. ಈ ಖಾತೆ ಮಾಡಕ್ ಕೊಡ್ತಾ ಇಲ್ಲ ಸರ್. ಇದು ಪಾಣಿ ಬ ಯಾವನ ಹೆಸರು ಬರ್ತಾ ಇದೆ, ಸರ್ಕಾರ ಅಕ್ವೈಸೇಷನ್ ಮಾಡ್ಕೊಂಡಿದೆ, ಭೂ ಸ್ವಾಧೀನ ಮಾಡ್ಕೊಂಡಿದೆ ಯಾವಾಗಿನ ಕಾಲದಲ್ಲೋ, ಅವ್ನ್ ದುಡ್ಡು ಕೊಟ್ಟೈತೆ, ಆದ್ರೂ ಬಂದು ನಮ್ಗೆ ಇದು ಕೊಡ್ತಾ ಇಲ್ಲ, ಹಕ್ಕು ಪತ್ರಗಳು ಇಶ್ಯೂ ಮಾಡ್ತಾ ಇಲ್ಲ, ತಿರ್ಗಿ ಈ ಖಾತೆ ಮಾಡಕ್ಕೆ ಕೊಡ್ತಾ ಇಲ್ಲ. ನೈನ್ ಲೆವೆನ್ ನೋಡ್ತಾ ಐತೆ ಪೊಸಿಷನ್ ಆಗವ್ರೆ. ಸಮುದಾಯ ಭವನ ಸಮುದಾಯ ಭವನ ಇದು ಈ ಖಾತೆ ಐತೆ, ಆ ಸಮುದಾಯ ಭವನಕ್ಕೆ ಇವ್ರು ಈ ತರ ಮಾಡ್ತಾ ಇಲ್ಲ ಅಂದ್ರೆ ಲೆಕ್ಕ ಕೊಡಿ. ಪಿ ಡಿ ಒಗಳು ನಾಲಾಯಕಗಳು. ಈ ನಮ್ಮೂರ್ ಪಿ ಡಿ ಒಗಳನ್ನ ನಮ್ಮೂರ್ ಪಿ ಡಿ ಒನ ನೀವು ಚೇಂಜ್ ಮಾಡ್ಬೇಕು.
ಸರ್ಕಾರಿ ಪಶು ಆಸ್ಪತ್ರೆ ಹೊಡೆದಾಕಿದ್ದಾರೆ ಸರ್,
ನಮ್ಮೂರ್ ಪಿ ಡಿ ಒ ನಮ್ಗೆ ಅವಶ್ಯಕತೆ ಬೇಡ. ಅವ್ರು ಏನು ಕೆಲಸನೂ ಮಾಡ್ತಾ ಇಲ್ಲ, ಇದುವರೆಗೂ ಗಮನಾರ್ಹ ಕೆಲಸಗಳು ಮಾಡಿಲ್ಲ, ನಮ್ಗೆ ಬೇಕಾಗಿಲ್ಲ ಪಿ ಡಿ ಒ. ಇವಾಗ ಈ ಕೂಡಲೇ ನೀವು ಪತ್ರನ ಬರೀತೀರೋ ಏನ್ ಬರೀತೀರೋ, ಸಿ ಒ ಮೇಡಮ್ ಬರಬೇಕು, ಮೂರ್ ಗಂಟೆ ಆಗ್ಲಿ ಪರವಾಗಿಲ್ಲ, ಬರೋವರೆಗೂ ನಾವು ಕುತ್ಕೊಂಡೇ ಇರ್ತೀರಿ.
ದೊಡ್ಡಬಳ್ಳಾಪುರದಿಂದ E O Muniraj sir P D O phone ಮಾಡಿದ್ರು ಸರ್, ರಾಮೇಶ್ವರ ಆದಿಪುರ ಪಂಚಾಯತಿಗೆ, ಆದಿಪುರ ಶಿವಾನಂದ್ ಅವ್ರಿಗೆ ಅದು ಸ್ಟಾಪ್ ಮಾಡಿಸಿದ್ರಿ, ಆದ್ರೂ ಕಟ್ತಾ ಇದೆ ಸರ್. ಅಂದ್ರೆ ಈ ಇವಾಗಿಂದ ಒಂದು ಸ್ವಲ್ಪ ಕಾಲ ಆಗಿದಾರೆ ಅವರು.
ಕಟ್ತಾ ಇದಾರೆ ಸರ್. ಎನ್ ಒ ಸಿ ಸರ್, ಅಣ್ಣ ಒಂದ್ ನಿಮಿಷ, ಎನ್ ಒ ಸಿ ತಗೊಂಡ್ ಮನೆ ಕಟ್ಬೇಕಾ ಸರ್? ಯಾರೇ ಆಗ್ಲಿ, ಒಬ್ಬ ಶ್ರೀಮಂತ ಆಗ್ಲಿ ಬಡವ ಆಗ್ಲಿ, ಎನ್ ಒ ಸಿ ತಗೊಂಡ್ ಮನೆ, ಅವನ್ ದುಡ್ಡಲ್ಲ ಅವ್ನ್ ಮನೆ ಕಟ್ಕೊಂಡ್ರೆ ನಿಮ್ಗೇನ್ ಹೋಗ್ರಯ್ಯ ಅಂದ್ರೆ ಪಿ ಡಿ ಒ ಈ ತರ ಉತ್ತರ ಹೇಳಿದ್ರೆ ಎಲ್ಲೋಗ್ಬೇಕು ಸರ್?
ಅವ್ರು ಕಾಸು ಕೊಟ್ಟಿರ್ತಾರೆ.
ಅವ್ರು ಗೊತ್ತಿಲ್ಲ ಅಂತ ಆಯ್ತು.
ಅವನ್ ನಂದೇ ದುಡ್ಡು, ನಂದೇ ದುಡ್ಡು, ನಮ್ ನಮ್ದೇ ದೇಶ ಇದು.
ಮೆರಿಟ್ ಮೇಲೆ ಬಂದಿಲ್ಲ, ಅವ್ರು ಲಂಚ ಕೊಟ್ಟು ಕೆಲ್ಸಕ್ಕೆ ಬಂದವ್ರ ಅಂತ ಆಯ್ತು.
ನನ್ನ ಹೆಂಡ್ತಿನೇ ನನ್ನ ಹೆಂಡ್ತಿನ ನಾನು ಹೊಡಿಯಕ್ ಅಧಿಕಾರ ಇದೆಯಾ ಕಾನೂನಲ್ಲಿ? ನಮ್ದೇ ದೇಶ ಇದು, ನಾವು ಮಾರಕ್ ಅಧಿಕಾರ ಇದೆಯಾ? ನಾವು ಮಾಡಬಾರ್ದು ಮಾಡಕ್ಕೆ ಅಧಿಕಾರ ಇದೆಯಾ ನಮ್ಗೆ?
ಅವ್ರು ಬಂದಿದ್ರೆ ಡಕಾಯ್ತ್ ಮಾಡ್ಕೊಂಡು ಹೋಗ್ತಾರ,
ಸರ್ ವೈಟ್ನರ್ ಹಚ್ಚೋದು ಯಾರು ದುಡ್ಡಿಸ್ಕೊಂತಾನೆ ಹಚ್ಚೋ, ನೀನ್ ಕೋರ್ಟ್ಗೆ ಹೋಗಯ್ಯ ಅಂತ ಹೇಳೋದು.
ಸರ್, ಬರೀ ವೈಟ್ನರ್ ಅಲ್ಲ ಪಂಚಾಯತಿಗಳಲ್ಲಿ.
ಒಬ್ಬ ಬಡವ, ಅಣ್ಣ ಒಂದ್ ನಿಮಿಷ, ಒಬ್ಬ ಬಡವ ಎಲ್ಲೋಗ್ತಾನೆ ಸರ್? ಇವತ್ತು ಒಬ್ಬ ಲಾಯರ್ ಆಫೀಸ್ ವಸ್ತು ತುಳಿಬೇಕು ಅಂದ್ರೆ ಲಕ್ಷ ರೂಪಾಯಿ ಇಟ್ಕೊಂಡ್ರೆ ವಸ್ತು ತುಳಿಬೇಕು. ವೈಟ್ನರ್ ಹಚ್ಬಿಟ್ಟು ಇವನು ಟ್ರಾನ್ಸ್ಫರ್ ಮಾಡ್ಸ್ಕೊಂತಾನೆ ಹೋಗ್ತಾನೆ.
ಏನ್ ದರೋಡೆ ಮಾಡ್ತಾವ್ರ,
ನಾವು ಅಲ್ಲಿ ಇರೋರು ಸ್ಥಳೀಕರು
ಹಾ ಅಲ್ಲ ದೇ
ಎದುರಿಸ್ತಾವ್ರ.
ಏನಾಗ್ಬೇಕು ಸರ್?
ರಾಜ್ಯನೇ ಮಾರಾಕ್ ಬಿಡ್ತಾರೆ ಸರ್ ಈ ಪಿ ಡಿ ಒಗಳು ಸರ್.
ಸರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅರ್ಜಿ ಕೊಟ್ಟಿರೋದು, ಇದುವರೆಗೂ ಸಹ ಅವನು ಒಂದೇ ಒಂದು ಕ್ರಮ ತಗೊಂಡಿಲ್ಲ ಸರ್. ಸಿಇಒ ಇಒ ಎಲ್ಲ ಆರ್ಡರ್ ಮಾಡಿದ್ದಾರೆ, ಆರ್ಡರ್ ಮಾಡಿದ್ರು ಸಹ ಇವನು ಅಲ್ಲಿ ಕುತ್ಕೊಳ್ಳೋದು, ಬೋಗಸ್ ಖಾತೆಗಳು ಮಾಡೋದು, ಇದ್ ಮಾಡೋದು. ನೋಡಿ ಸರ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅರ್ಜಿ ಕೊಟ್ಟಿರೋದು
ಏನ್ ಅನ್ನ ತಿಂತಾರೆ, ಬರೀ ದುಡ್ಡೇ ತಿಂತಾರ ಅಂತ.
ಸರ್ ಇವಾಗ ಬಿಡಿ,
ಸರ್, ಇವ್ರ
ನೋಡಿ ಸರ್.
ಇವಾಗ ಸಿ ಒ ಬರ್ಬೇಕು, ಸಿ ಒ ಬರ್ಬೇಕು,
ಪಂಚಾಯತಿನಲ್ಲಿ ವೈಟ್ನರ್ ಅನ್ನ ಹಚ್ಚಿದ್ದಾರೆ. ಇನ್ನ ಕೆಲವು ಪಂಚಾಯತ್ನಲ್ಲಿ ಪೆನ್ಸಿಲ್ ನಲ್ಲಿ ಬರೆದು ಪೆನ್ಸಿಲ್ ನಲ್ಲಿ ಬರೀತಾರೆ ಖಾತೆನ, ತಿರ್ಗಾ ಮತ್ತೆ ರಬ್ಬರ್ ನಲ್ಲಿ ಓಡ್ಸಾಕ್ತಾರೆ ಅದನ್ನ.
ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅರ್ಜಿ ಕೊಟ್ಟಿರೋದು ರಸ್ತೆ ಒತ್ತುವರಿ ತೆರವು ಕೊಡಿಸ್ಕೊಡಿ ಅಂತ, ಇದುವರೆಗೂ ಸಹ
ತೊಳೆದಾಕ್ಬೋದಲ್ಲ
ಹಾ,
ಮಾಡ್ಕೊಟ್ಟಿಲ್ಲ ಸರ್.
ಹಿಂಗೆ
ಕೊಡಿಸ್ಕೊಲ್ಲ, ಪೆನ್ಸಿಲ್ ನಲ್ಲಿ ಬರೀತಾರೆ.
ಎಲ್ಲೋಗ್ಬೇಕು ಸರ್? ವೈಟ್ನರ್ ರಸ್ತೆನೆ ಸರ್. ನಾಲ್ಕು ಕ್ರಿಮಿನಲ್ ಪೊಲೀಸ್ ಕ್ರಿಮಿನಲ್ ಕೇಸ್ book ಮಾಡಿಸಿದ್ದಾರೆ ಸರ್ ನನ್ನ ಮೇಲೆ.
ಸರ್. ನಾವು ಸರ್ ಇದು ನಾವು ಸಾತ್ವಿಕ ಹೋರಾಟ ಮಾಡ್ತೀವಿ. ನಮ್ಮಲ್ಲಿ ನಮ್ಮ ತಾಳ್ಮೆ ಕಳ್ಕೊಂಡು ಹೋಗ್ಬಾರ್ದು. ನಾವು ಉಗ್ರ ಹೋರಾಟ ಮಾಡಕ್ಕೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು.
ಹೌದು ಹೌದು.
ನಾವು ಹಿಂಗೆ ಮಾಡ್ತೀರ ಅಂತ ಹೇಳಲ್ಲ. ನಾವು ಉಗ್ರ ಹೋರಾಟ, ನಾವು ಚುನಾವಣಾ ವ್ಯವಸ್ಥೆ ಆಗಿರ್ಬೋದು, ಈ ಸರ್ಕಾರಿ ಕಳ್ಳ ವ್ಯವಸ್ಥೆ ಆಗಿರ್ಬೋದು, ನಾವು ಒಂದು ಸಾತ್ವಿಕ ರೂಪಕ್ಕೆ ತರ್ಬೇಕಂದ್ರೆ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ನೀವ್ ಏನೇ ಮಾಡ್ತೀರಾ ಅಷ್ಟೇ, ಇವಾಗ ಕರ್ಸ್ಬೇಕಷ್ಟೇ.
ನಾಳೆ ಜಿ ಜಿಲ್ಲಾ ಭವನ ಯಾರಿಗಾನ ಮಾರ್ಬಿಡ್ತಾರೆ.
ಸರ್, ಇವಾಗ ಜಿಲ್ಲಾ ಜಿಲ್ಲಾ ಭವನ ಅಷ್ಟೇ, ಜಿಲ್ಲಾ ಭವನ ನಮ್ಗೆ ಅಲ್ಲೆಲ್ಲ ಇರೋದೆಲ್ಲ ನೋಡಿ, ಒಬ್ರು ಸರ್ಕಾರ ರೂಲ್ಸ್ಗಳು ಫಾಲೋ ಮಾಡೋದು ಅಂತ ನಾಲಾಯಕ್ ಅಧಿಕಾರಿಗಳಿರೋದು.
ಯಾರಿಗೂ ವೈಟ್ ಮಾಡ್ಕೊಟ್ಬಿಡ್ತಾರೆ.
ನಾವೇನು ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ನಮ್ಗೆ ನಮ್ಗೆ ಬೇಕು ಇವಾಗ ನ್ಯಾಯ ಬೇಕು. ನಾವೇನು ಅವ್ರು ಬೇರೆ ಅವ್ರ ಮನೆ ಆಸ್ತಿ ಕೊಡ್ತಾ ಇಲ್ಲ, ಅವ್ರ ಅಪ್ಪನ ಮನೆ ಅಧಿಕಾರಿಗಳು ಆಸ್ತಿ ಕೇಳ್ತಾ ಇಲ್ಲ. ನಾವು ನ್ಯಾಯಬದ್ಧವಾಗಿ ಕೇಳ್ತಾ ಇದ್ದೀವಿ, ಸಂವಿಧಾನಬದ್ಧವಾಗಿ ಕೇಳ್ತಾ ಇದ್ದೀವಿ. ನಮ್ಗೆ ಹಕ್ಕುಗಳು ಬೇಕಷ್ಟೇ. ಇದನ್ನ ನೀವು ಮಾಡ್ಕೊಡಿ. ಇವಾಗ ಸಿ ಅವ್ರು ಬರಬೇಕು, ಇವಾಗ ತಹಶೀಲ್ ಇವರು ಬರಬೇಕು, ತಹಶೀಲ್ದಾರರು ಕರ್ಸಿ, ದೇವನಹಳ್ಳಿ ತಹಶೀಲ್ದಾರ್ ಕರ್ಸಿ.
ಯಾರಿದ್ದಾರೆ ಅವ್ರು ಕರ್ಸಿ.
ಹಾ, ಜಿಲ್ಲಾ ಪಂಚಾಯತ್ ಅವರೇ, ಅನುರಾಧ ಮೇಡಮ್ ಅವರೇ ಇವರು ಸರ್.
ಅವರೇ.
ಇವನು ಕರ್ಸಿ ಸರ್, ಇವಾಗ ಇನ್ಫಾರ್ಮೇಶನ್ ಮಾಡಿ ಇಲ್ಲಿ ಬರಬೇಕು. ಆರ್ ಐನು ಬರಬೇಕು, ಪಿ ಡಿ ಒನು ಬರಬೇಕು, ಇವರೆಲ್ಲ ಬಂದು.
ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಸರ್ ಅವರು ಸ್ಮಶಾನದಾಗ ಆಗಿದ್ದು. ಶನಿವಾರ ದಿನ ಗುರ್ಸ್ಕೊಟ್ಟಿದ್ದೀವಿ ಸರ್ ಬಂದು. ಅದು ನಾವು ಎಣ ತಗೊಂಡು ಕುಂತ್ಕೊಂತೀವಿ ನಾವು ಅಂದ್ರೆ ಅವಾಗ ತಗೊಂಡ್ಬಂದು ಅವಾಗ ಬಂದು ಗುರ್ಸ್ಕೊಟ್ಟಿಲ್ಲ ಸರ್.
ಏನ್ ಸರ್, ಯಾರು
ತೊಂಬತ್ತನೇ ಇಸ್ವಿ ಎಷ್ಟು ವರ್ಷ ಆಯ್ತು ಸರ್? ಮೂವತ್ತೈದು ವರ್ಷ ಬೇಕಾ ಸರ್ ಹೋಗ್ಲಿ ಸ್ಮಶಾನ ಜಾಗಕ್ಕೆ?
ಇಲ್ಲ, ನಿಮ್ಮ ಅಧಿಕಾರಿಗಳೆಲ್ಲ ಕರೀರಿ, ನಾವು ಅವರು ಇಲ್ಲೇ ಕೆಲಸ ಮಾಡಿ, ನಾವು ಒಳಗಡೆ ಹೋಗ್ತೀವಿ.
ಅಲ್ಲ, ಎಣ ತಂದು ನಿಮ್ಮ ತಾವು ಸಾಮಾನುಗಳು ಉಣ್ತೀವಿ ಅಂದ್ರೆ ಅವಾಗ ತಮ್ಮ ಅವಾಗ ಬಂದು ಗುರ್ಸ್ಕೊಡ್ತಾರೆ.
ಸರ್, ಜನ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಸಾಯ್ತಾರೆ. ಕೆಲಸ ಕೊಟ್ರೆ ಈ ತರ ಅನ್ಯಾಯ ಮಾಡೋದಾ? ಇದು ಯಾವ ನ್ಯಾಯ ಇದು?
ಇವರೆಲ್ಲ
ಹೇಳ್ರಿ, ಎಷ್ಟು ಜನ ಇಲ್ಲ ಅವು ಎಜುಕೇಟೆಡ್ ಮನ್ಗಳು.
ದೇವ್ರೇ ದೇವ್ರೇ ಅನ್ನೋದು, ಕೆಲಸ ಸಿಕ್ಕದ್ಮೇಲೆ ಇವರೇ
ಈ ತರ ಅನ್ಯಾಯ ಮಾಡೋದು. ನಾಳೆ ಇದನ್ನು ಮಾರೋ ಕೇಸ್ ತರಲ್ಲ, ನಾಳೆ ವಿಧಾನಸೌಧನು ಮಾರೋ ಕೇಸ್ ತರಲ್ಲ.
ಇವಾಗ ಹನ್ನೆರಡು
ಅವ್ರು ಯಾರೋ ಟಿವಿನಲ್ಲಿ ಹೇಳ್ತಾರೆ ಇಪ್ಪತ್ತು ಸಾವಿರ ಕೊಡ್ಬೇಕಪ್ಪ ನೀನು, ಇಲ್ಲಿ ಕೊಟ್ರೆ ಕೆಲಸ ಆಗಲ್ಲ ಅಂತ ಹೇಳಿ ಡೈರೆಕ್ಟ್ ಆಗಿ.
ನಮ್ಗೇನು ಇದಾಗಲ್ಲ. ಡಿ ಟಿನೂ ಕರ್ಸಿ, ತಹಶೀಲ್ದಾರ್ಗೊಂದು ಇನ್ಫಾರ್ಮೇಶನ್ ಕೊಡ್ರಿ ನೀವು.
ಬೇಕಾ ಇದು ನಮ್ಗೆ?
ಇವಾಗ ನೂರ್ ಸರಿ ಹೇಳಿದೀನಿ ಸರ್ ಈ ವಿಚಾರವಾಗಿ.
ಇವಾಗ ಇಂಥ ಪಿ ಡಿ ಒನೇ ಜಾಸ್ತಿ ಬೇಡ ನಿಮ್ದು.
ಇವಾಗ ನೂರ್ ಸರಿ ಹೇಳಿದೀನಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಂದ್ರೆ ಏನು ಸರ್?
ಅಡ್ಜಸ್ಟ್ ಅಂದ್ರೆ ದುಡ್ಡು ಕಾಸಾಗ.
ಅಲ್ಲ,
ಅಡ್ಜಸ್ಟ್ ಅಂದ್ರೆ ಅದೇ, ಅಡ್ಜಸ್ಟ್ ಅಂದ್ರೆ ಅದೇ, ದುಡ್ಡು ಕೊಡ್ಬೇಕು ಅವ್ರಕ. ದುಡ್ಡು ಕೊಟ್ಟಿಲ್ಲ ಅಂದ್ರೆ
ಸೇವೆ ಮಾಡಕ್ ಬಂದವರು ಇಲ್ಲ ಅಧಿಕಾರಿಗಳು ನಿಂತ್ಕೊಂಡು.
ಆಯ್ತು. ಬೇಕೇ ಬೇಕು ಧಿಕ್ಕಾರ ಧಿಕ್ಕಾರ,
ನ್ಯಾಯ ಬೇಕು. ಅಧಿಕಾರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಕಾನೂನಂತೆ ಕಾನೂನು, ಅಧಿಕಾರವಂತೆ ಅಧಿಕಾರ, ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ಅಪ್ಪನಂತೆ ಕಾನೂನು, ಅಪ್ಪನಂತೆ ಅಧಿಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ,
ಹೋರಾಟ ಹೋರಾಟ,
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಧಿಕಾರವಂತೆ ಅಧಿಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅಪ್ಪನಂತೆ ಅಧಿಕಾರ, ಅಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು, ಬೇಕೇ ಬೇಕು, ಹೋರಾಟ ಹೋರಾಟ, ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬನ್ನಿ ಸರ್, ಬನ್ನಿ.
ಅವ್ರು ಯಾರೋ ಟಿವಿ ಇದ್ರಲ್ಲಿ ಹೇಳ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡು, ನನ್ನ ಕೆಲಸ ನಾನು ಮಾಡ್ತೀನಿ, ಮೇಲ್ಗಡೆ ಹಂಚ್ಬೇಕು ಅಂತ ಹೇಳ್ತಾರೆ. ಈ ನ್ಯಾಯ ಯಾಕೆ ನಮ್ಗೆ ಬೇಕು?
ಅಲ್ಲಿ ಅದು ಹಿಂದೆ ನಮ್ಮ ಪೂರ್ವಿಕರ ಕಾಲದಾಗ ಅರಣ್ಯ ಮಾರ್ಗದಾಗ ಕಾಡು ಮಾರ್ಗದಾಗ ನಡ್ಕೊಂಡು ಹೋಗ್ಬೇಕಾದ್ರೆ ಡಕಾಯಿತ್ರಿದ್ರು.
ಅದು ಆಗೋಗಿದೆ ಬಿಡಿ, ಆಗೋಗಿದೆ.
ಹಾ,
ಹೇಳಿ ಹೇಳಿ.
ಆ ಡಕಾಯಿತ್ರಿದ್ರು. ಆ ಡಕಾಯಿತ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಕೊಳ್ಳೆ ಹೊಡೆದ್ಬಿಡ್ತಾ ಇದ್ರು. ನಗ ನಾಣ್ಯ ವಜ್ರ ವೈಡೂರ್ಯಗಳೆಲ್ಲ ಕದ್ದು ಬಿಡ್ತಾ ಇದ್ರು.
ಈಗ ಇವ್ರೇ ಕದೀತಾ ಇದಾರಲ್ಲ,
ಇವಾಗ ಅಲ್ಲಿಲ್ಲ, ಇಲ್ಲಿ ನೇರವಾಗಿ ಡಕಾಯಿತಿಗಳಾಗ.
ಡಕಾಯ್ತ್ರಿಲ್ಲ ಇವಾಗ ಇವಾಗ ಇವ್ರೆ.
ಈಗ ಇವರೇ ಕದೀತಾ ಇದ್ದಾರೆ.
ಇವಾಗ ನಾವ್ ಯಾರು ಕಂಪ್ಲೇಂಟ್ ಕೊಡ್ಬೇಕು?
ಹಾಕೊಂಬೇಕು, ಒಂದ್ ನಾಲ್ಕು ಜನ ಸಾವಿರ್ಬೇಕು,
ನಮ್ ಸಮಸ್ಯೆ ಬಗೆಹರಿಸೋರು ಯಾರು?
ಅದೇ ಮರ್ಯಾದೆ.
ಆ
ಬಂಧುಗಳೇ ನಮಸ್ಕಾರ. ಈಗಾಗಲೇ ಓಯವರಾದಂತ ರಾಜೀವ್ ಲೋಚನ್ ಅವರು ಬಂದು ಆ, ನಾವು ಮೇಲಧಿಕಾರಿಗಳಿಗೆ ಮಾಹಿತಿ ತಿಳಿಸ್ತೀರಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಮೇಲಧಿಕಾರಿಗಳು ಈಗಾಗ್ಲೇನೆ ಬಂದು ಅವ್ರ ಮಾಹಿತಿನೂ ಇದೆ, ಹಿಂದೆನೆ ಮಾಹಿತಿ ಇದೆ. ಆ ಹಂಗಾಗಿ ಈಗೇನು ಹೊಸದಾಗಿ ಏನು ಅವರು ಮಾಹಿತಿಯನ್ನು ತಿಳಿಸೋ ತಿಳಿಸೋದಂತ ಅವಶ್ಯಕತೆ ಏನಿಲ್ಲ, ಅವ್ರ ಮಾಹಿತಿ ಇದೆ. ಅವ್ರು ಬಂದು ನಮ್ಮ ಸಮಸ್ಯೆ ಬಗೆಹರಿಸೋವರೆಗೂ ನಾವು ನಮ್ಮ ಇದ್ರನ್ನ ನಾವು ನಮ್ಮ ಹೋರಾಟ ನಾವು ನಾವು ಮುಂದುವರಿಸ್ತಾ ಇರ್ತೀರಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ನಾವು ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ತಾ ಇದ್ದೀರಿ. ನಮಸ್ಕಾರ ಬಂಧುಗಳೇ.
ಹಾ, ಹೇಳ ಹೇಳ ಎ ಅವ್ರು ಬರ್ಬೇಕು, ಬಿ ಅವ್ರು ಬರ್ಬೇಕು.
ಖಂಡಿತ.
ಸರ್, ಸಂಬಂಧಪಟ್ಟವರು ಸಂಬಂಧಪಟ್ಟವರು ಎಲ್ಲಾರು ಕರ್ಸಿ ಸರ್.
ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ತಿ ಬರ್ಬೇಕು ಸರ್.
ಆರ್ I ಸಾಹೇಬ್ರು ಬರ್ಬೇಕು, ಸಂಬಂಧಪಟ್ಟ ವಿ ಅಧಿಕಾರಿಗಳು ಬರ್ಬೇಕು.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ.